ನಮಸ್ಕಾರ ಎಲ್ಲರಿಗೂ ಭುವಿ ಎಜುಕೇಟ್ಗೆ ಸ್ವಾಗತ. ಇಲ್ಲಿವರೆಗೂ ನಾವು ಕರ್ನಾಟಕ ಭೂಗೋಳಶಾಸ್ತ್ರ ಮತ್ತು ಭಾರತದ ಭೂಗೋಳಶಾಸ್ತ್ರವನ್ನ ನೋಡ್ತಾ ಬಂದಿದ್ದೀವಿ. ಕರ್ನಾಟಕದ ನದಿಗಳು, ಭಾರತದ ನದಿಗಳು, ಖನಿಜ ಸಂಪನ್ಮೂಲ, ವನ್ಯಜೀವಿ ಧಾಮಗಳು, ಭಾರತದ ಮಣ್ಣು ಈ ಎಲ್ಲ ಕ್ಲಾಸ್ನ ಈಗಾಗಲೇ ನೋಡಿದ್ದೀವಿ. ಇದೇ ಮೊದಲನೇ ಬಾರಿ ನಮ್ಮ ಕ್ಲಾಸ್ನ ನೋಡ್ತಾ ಇರೋರು ಪ್ಲೇ ಲಿಸ್ಟಲ್ಲಿ ಹೋಗ್ಬಿಟ್ಟು ಉಳಿದಿರ್ತಕ್ಕಂಥ ಎಲ್ಲ ಕ್ಲಾಸ್ನ ನೋಡಬಹುದು. ಅದೇ ರೀತಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಟೆಲಿಗ್ರಾಮ್ ಲಿಂಕ್ ಇದೆ, ಅದನ್ನು ನೀವು ಜಾಯ್ನ್ ಆಗಿ. ಅದರಲ್ಲಿ ಕರೆಂಟ್ ಅಫೇರ್ಸ್ ಮತ್ತು ಇಂಪಾರ್ಟೆಂಟ್ ನೋಟ್ಸ್ನ ಶೇರ್ ಮಾಡ್ತಾ ಇರ್ತೀನಿ. ಅದರಿಂದ ನಿಮಗೆ ಹೆಲ್ಪ್ ಆಗ್ಬೋದು ಅನ್ಕೋತೀನಿ. ಈ ಕ್ಲಾಸಸ್ ಎಲ್ಲ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಶುರು ಮಾಡೋಣ. ಇವತ್ತಿನ ಕ್ಲಾಸಲ್ಲಿ ನಾವು ಭಾರತೀಯ ಸಾರಿಗೆ ಬಗ್ಗೆ ನೋಡ್ತಾ ಹೋಗೋಣ. ಮೊದಲಿಗೆ ಸಾರಿಗೆ. ಸಾರಿಗೆ ಅಂದರೆ ಸರಕು ಸಾಗಾಣಿಕೆಯನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ರವಾನಿಸ್ತಕ್ಕಂಥದ್ದು, ಇದನ್ನ ಸಾರಿಗೆ ಅಂತ ಕರಿತೀವಿ. ಜೊತೆಗೆ ಮಾನವನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹೋಗಬೇಕು ಅಂದ್ರೆ ಸಾರಿಗೆ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥದ್ದನ್ನ ನೋಡ್ತೀವಿ. ಸಾರಿಗೆ ಎಂಬುದು ಒಂದು ಸೇವಾ ವಲಯ. ಸಾರಿಗೆ ತೃತೀಯ ವಲಯದಲ್ಲಿ ಕಂಡುಬರ್ತಕ್ಕಂಥದ್ದನ್ನ ನೋಡ್ತೀವಿ. ಹಾಗಾದ್ರೆ ಪ್ರಥಮ ವಲಯದಲ್ಲಿ ಕಂಡುಬರ್ತಕ್ಕಂಥದ್ದು ಕೃಷಿ, ದ್ವಿತೀಯ ವಲಯದಲ್ಲಿ ಕಂಡುಬರ್ತಕ್ಕಂಥದ್ದು ಕೈಗಾರಿಕೆ, ತೃತೀಯ ವಲಯದಲ್ಲಿ ಕಂಡುಬರ್ತಕ್ಕಂಥದ್ದೇ ಸಾರಿಗೆ. ಇನ್ನು ಸಾರಿಗೆ ವಿಧಗಳನ್ನು ನೋಡೋದಾದ್ರೆ ಸಾರಿಗೆಯಲ್ಲಿ ಮೂರು ವಿಧಗಳು: ಭೂ ಸಾರಿಗೆ, ಜಲ ಸಾರಿಗೆ ಮತ್ತು ವಾಯು ಸಾರಿಗೆ. ಭೂ ಸಾರಿಗೆಯಲ್ಲಿ ಮತ್ತೆ ಎರಡು ಪ್ರಕಾರಗಳು, ರಸ್ತೆ ಸಾರಿಗೆ ಮತ್ತು ರೈಲು ಸಾರಿಗೆ. ಜಲ ಸಾರಿಗೆಯಲ್ಲೂ ಕೂಡ ಎರಡು ಪ್ರಕಾರಗಳು, ಹೊರ ಸಾರಿಗೆ ಮತ್ತು ಆಂತರಿಕ ಸಾರಿಗೆ. ಇವತ್ತಿನ ಕ್ಲಾಸಲ್ಲಿ ನಾವು ರಸ್ತೆ ಸಾರಿಗೆ ಬಗ್ಗೆ ನೋಡ್ತಾ ಹೋಗೋಣ. ರಸ್ತೆ ಸಾರಿಗೆಯನ್ನ ಸಿಂಧು ನಾಗರಿಕತೆಯಿಂದಲೂ ಕೂಡ ನೋಡ್ತಾ ಬರ್ತೀವಿ. ಕ್ರಿಸ್ತಪೂರ್ವ 2800ರಲ್ಲಿ ಸಿಂಧು ನಾಗರಿಕತೆಯ ಪ್ರಮುಖ ನಗರಗಳಾಗಿರ್ತಕ್ಕಂಥ ಹರಪ್ಪ ಮತ್ತು ಮೆಹೆಂಜೋದಾರ ನಗರಗಳಲ್ಲಿ ಉತ್ತಮ ರಸ್ತೆ ಸಾರಿಗೆ ವ್ಯವಸ್ಥೆಯನ್ನು ಹೊಂದಿರತಕ್ಕಂಥದ್ದನ್ನ ನೋಡ್ತೀವಿ. ಅಷ್ಟೇ ಅಲ್ಲದೆ ಅವರು ಒಳಚರಂಡಿ ವ್ಯವಸ್ಥೆ, ಬಾವಿ, ನಗರೀಕರಣ ಹೀಗೆ ಪ್ರತಿಯೊಂದರಲ್ಲೂ ಕೂಡ ಅಭಿವೃದ್ಧಿ ಹೊಂದಿರತಕ್ಕಂಥದ್ದನ್ನ ನೋಡ್ತೀವಿ. ಇನ್ನು ಮಧ್ಯಕಾಲೀನ ಭಾರತಕ್ಕೆ ಬಂದ್ರೆ ಮಧ್ಯಕಾಲೀನ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯ, ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ ಬಾಬರ್, ಬಾಬರ್ ಆದ್ಮೇಲೆ ಬಂದಿರತಕ್ಕಂಥವನು ಹುಮಾಯೂನ್. ಹುಮಾಯೂನನ್ನ ಸೋಲಿಸಿ ಅಧಿಕಾರ ಬಂದಿರತಕ್ಕಂಥದ್ದು ಶೇರ್ ಶಾ ಸೂರಿ. ಶೇರ್ ಶಾ ಸೂರಿ ಸೂರ್ ಸಂತತಿಯನ್ನ ಸ್ಥಾಪನೆ ಮಾಡ್ತಾನೆ. ಸೂರ್ ಸಂತತಿಯ ಸ್ಥಾಪಕ ಶೇರ್ ಶಾ ಸೂರಿ. ಈ ಶೇರ್ ಶಾ ಸೂರಿ ಆ ಸಮಯದಲ್ಲಿ ಭಾರತದಲ್ಲಿ ಸಡಕ್ ಇ ಅಜಂ ಅಥವಾ ಗ್ರ್ಯಾಂಡ್ ಟ್ರಂಕ್ ಅಂತಕ್ಕಂಥ ರಸ್ತೆಯನ್ನ ನಿರ್ಮಿಸ್ತಾನೆ. ಹೀಗಾಗಿ ಶೇರ್ ಶಾ ಸೂರಿಯನ್ನ ಭಾರತದ ರಸ್ತೆ ಸಾರಿಗೆ ಪಿತಾಮಹ ಎಂದು ಕರೆಯಲಾಗುತ್ತೆ. ಶೇರ್ ಶಾ ಸೂರಿ ನಿರ್ಮಾಣ ಮಾಡಿರ್ತಕ್ಕಂತಹ ಗ್ರ್ಯಾಂಡ್ ಟ್ರಂಕ್ ರಸ್ತೆ ಎಲ್ಲಿಂದ ಎಲ್ಲಿಯವರೆಗೂ ಇದೆ ಅಂತ ನೋಡೋದಾದ್ರೆ ಮಯನ್ಮಾರ್ನ ಚಿತ್ತಗಂಗಾ ಇಂದ ಹಿಡಿದು ಅಫ್ಘಾನಿಸ್ತಾನದ ಕಾಬೂಲ್ವರೆಗೂ. ಇದು ಪ್ರಸ್ತುತ ಬಳಕೆಯಲ್ಲಿರ್ತಕ್ಕಂತಹ ಅತಿ ಪ್ರಾಚೀನ ರಸ್ತೆ ಇದಾಗಿದೆ.
ಇನ್ನು ಭಾರತದಲ್ಲಿರ್ತಕ್ಕಂತಹ ರಸ್ತೆ ಯೋಜನೆಗಳನ್ನು ನೋಡ್ತಾ ಹೋಗೋಣ. ಮೊದಲ ಯೋಜನೆ ನಾಗ್ಪುರ್ ಯೋಜನೆ. ನಾಗ್ಪುರ್ ಯೋಜನೆ ಅವಧಿ 1943ರಿಂದ 1963. ಈ ಯೋಜನೆಯಲ್ಲಿ ರಸ್ತೆಯ ಒಟ್ಟು ಉದ್ದ 5,32,700 ಕಿಲೋಮೀಟರ್. ಇದು ದೇಶದ ಮೊದಲ ರಸ್ತೆ ಅಭಿವೃದ್ಧಿ ಯೋಜನೆಯಾಗಿದೆ. ಇನ್ನು ನಾಗ್ಪುರ್ ಯೋಜನೆಯ ಉದ್ದೇಶ ಯಾವುದೇ ಸ್ಥಳದಿಂದ 12.5 ಕಿಲೋಮೀಟರ್ ಒಳಗೆ ಮುಖ್ಯ ರಸ್ತೆಯನ್ನು ನಿರ್ಮಾಣ ಮಾಡಬೇಕಂತಕ್ಕಂಥದ್ದು ಈ ಯೋಜನೆಯ ಉದ್ದೇಶವಾಗಿದೆ. ಈ ಯೋಜನೆಯಲ್ಲಿ ಭಾರತದ ರಸ್ತೆಗಳನ್ನು 4 ಭಾಗಗಳಾಗಿ ವಿಭಾಗಿಸಲಾಯಿತು. ರಾಷ್ಟ್ರೀಯ ಹೆದ್ದಾರಿಗಳು, ರಾಜ್ಯ ಹೆದ್ದಾರಿಗಳು, ಜಿಲ್ಲಾ ಮುಖ್ಯ ರಸ್ತೆಗಳು ಮತ್ತು ಗ್ರಾಮೀಣ ರಸ್ತೆಗಳು. ಈ ರಸ್ತೆ ಮತ್ತು ಹೆದ್ದಾರಿಗಳನ್ನು ಗುರುತಿಸಬೇಕು ಅನ್ನೋ ಉದ್ದೇಶದಿಂದ ಇವುಗಳಿಗೆ ಬಣ್ಣವನ್ನು ಬಳಿಯಲಾಯಿತು. ರಾಷ್ಟ್ರೀಯ ಹೆದ್ದಾರಿಗಳು ಬಿಳಿ ಮತ್ತು ಹಳದಿ ಬಣ್ಣ, ರಾಜ್ಯ ಹೆದ್ದಾರಿಗಳು ಬಿಳಿ ಮತ್ತು ಹಸಿರು ಬಣ್ಣ, ಜಿಲ್ಲಾ ಮುಖ್ಯ ರಸ್ತೆಗಳು ಬಿಳಿ ಮತ್ತು ಕಪ್ಪು ಬಣ್ಣ, ಗ್ರಾಮೀಣ ರಸ್ತೆಗಳು ಬಿಳಿ ಮತ್ತು ಕೇಸರಿ ಬಣ್ಣ. ಬಿಳಿ ಬಣ್ಣ ಎಲ್ಲದಕ್ಕೂ ಕಾಮನ್. ಈ ಬಣ್ಣಗಳನ್ನು ನೆನ್ಪಿಟ್ಕೋಬೇಕು ಅಂದರೆ ಈಗ ರಾಷ್ಟ್ರೀಯ ಹೆದ್ದಾರಿಗಳು ಎಲ್ಲೆಲ್ಲೋ ಇರುತ್ತೆ, ಹೀಗಾಗಿ ಯೆಲ್ಲೋ ಕಲರ್ ಅಂದರೆ ಹಳದಿ ಬಣ್ಣ ಅಂತ ನೆನ್ಪಿಟ್ಕೊಳ್ಳಿ. ಗ್ರಾಮೀಣ ರಸ್ತೆಗಳು, ಗ್ರಾಮೀಣ ಭಾಗದಲ್ಲಿ ಹಳ್ಳಿಗಳಲ್ಲಿ ಕೆಸರು ಜಾಸ್ತಿ ಇರುತ್ತೆ. ಸೊ ಕೆಸರು ಜಾಸ್ತಿ ಇರೋದ್ರಿಂದ ಕೇಸರಿ ಅಂತಕ್ಕಂಥದ್ದನ್ನು ನೆನ್ಪಿಟ್ಕೊಳ್ಳಿ. ಓಕೆ, ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಕಂಡುಬರ್ತಕ್ಕಂತಹ ರಸ್ತೆಗಳು ಗ್ರಾಮೀಣ ರಸ್ತೆಗಳು, ಅತಿ ಕಡಿಮೆ ಕಂಡುಬರ್ತಕ್ಕಂತಹ ರಸ್ತೆಗಳು ರಾಷ್ಟ್ರೀಯ ಹೆದ್ದಾರಿಗಳು. ಇದಿಷ್ಟು ನಾಗ್ಪುರ್ ಯೋಜನೆ ಬಗ್ಗೆ ನೋಡಿದ್ವಿ. ಇನ್ನು ಬಾಂಬೆ ಯೋಜನೆ. ಬಾಂಬೆ ಯೋಜನೆ ಅವಧಿ 1961ರಿಂದ 1981. ಇದನ್ನ ಎರಡನೇ 20 ವರ್ಷದ ಯೋಜನೆ ಎಂದು ಕರೆಯಲಾಗುತ್ತೆ. ರಸ್ತೆ ಉದ್ದ 15,02,697 ಕಿಲೋಮೀಟರ್. ಈ ಬಾಂಬೆ ಯೋಜನೆ ಉದ್ದೇಶ ಅಭಿವೃದ್ಧಿ ಹೊಂದಿದ ಅಥವಾ ಕೃಷಿ ಪ್ರದೇಶದ ಯಾವುದೇ ಸ್ಥಳದಿಂದ ಟಾರ್ ರಸ್ತೆಯು ಗರಿಷ್ಠ ಅಂತರ 6.4 ಕಿಲೋಮೀಟರ್ ಮತ್ತು ಇತರೆ ಮಾರ್ಗಗಳ ರಸ್ತೆಗಳಿಂದ ಗರಿಷ್ಠ ಅಂತರ 2.4 ಕಿಲೋಮೀಟರ್ ಇರಬೇಕು ಅಂತಕ್ಕಂಥದ್ದನ್ನು ಹೇಳುತ್ತೆ. ಅದರ ಜೊತೆಗೆ ಬಯಲು ಪ್ರದೇಶದಲ್ಲಿ ಕನಿಷ್ಠ 2,000 ಜನಸಂಖ್ಯೆ, ಅರೆ ಗುಡ್ಡಗಾಡು ಪ್ರದೇಶದಲ್ಲಿ ಕನಿಷ್ಠ 1,000 ಜನಸಂಖ್ಯೆ ಮತ್ತು ಗುಡ್ಡಗಾಡು ಪ್ರದೇಶದಲ್ಲಿ ಕನಿಷ್ಠ 500 ಜನಸಂಖ್ಯೆ ಹೊಂದಿರತಕ್ಕಂತಹ ಪ್ರತಿ ಪಟ್ಟಣಕ್ಕೆ ರಸ್ತೆಗಳು ಸಂಪರ್ಕ ಹೊಂದಿರಬೇಕು ಅಂತಕ್ಕಂಥದ್ದು ಬಾಂಬೆ ಯೋಜನೆ ಹೇಳುತ್ತೆ. ಇನ್ನು ಲಕ್ನೋ ಯೋಜನೆ. ಲಕ್ನೋ ಯೋಜನೆ ಅವಧಿ 1981ರಿಂದ 2001. ಇದು ಮೂರನೇ 20 ವರ್ಷದ ಯೋಜನೆಯಾಗಿದೆ. ಈ ಯೋಜನೆಯ ಉದ್ದೇಶ ಗ್ರಾಮೀಣ ಆರ್ಥಿಕತೆಯನ್ನು ಕಾಪಾಡಿಕೊಳ್ತಕ್ಕಂಥದ್ದು ಮತ್ತು ಅವರಿಗೆ ಅಗತ್ಯವಿರ್ತಕ್ಕಂತಹ ಎಲ್ಲ ಮೂಲಭೂತ ಸೌಕರ್ಯಗಳೊಂದಿಗೆ ಸಣ್ಣ ಸಮುದಾಯ ರಚಿಸಲು ರಸ್ತೆ ಜಾಲವನ್ನು ವಿಸ್ತರಿಸ್ತಕ್ಕಂಥದ್ದು. 500 ನಿವಾಸಿಗಳಿರ್ತಕ್ಕಂತಹ ಪ್ರತಿ ಗ್ರಾಮಕ್ಕೆ ಸರ್ವ ಋತುಕಾಲದಲ್ಲಿ ರಸ್ತೆ ವ್ಯವಸ್ಥೆ ಇರಬೇಕು ಅಂತಕ್ಕಂಥದ್ದು ಹೇಳ್ತಕ್ಕಂಥದ್ದು ಲಕ್ನೋ ಯೋಜನೆ. ಅದ್ರ ಜೊತೆಗೆ ಪರಿಸರ ಗುಣಮಟ್ಟ ಮತ್ತು ರಸ್ತೆ ಸುರಕ್ಷತೆಯನ್ನು ಸುಧಾರಣೆ ತರಬೇಕು ಮತ್ತು ಕೈಗಾರಿಕಾ ಉತ್ತೇಜನಕ್ಕಾಗಿ ಕಡಿಮೆ ಕೈಗಾರಿಕೆ ಇರ್ತಕ್ಕಂಥ ಪ್ರದೇಶದಲ್ಲಿ ರಸ್ತೆಗಳ ನಿರ್ಮಾಣ ಮಾಡಬೇಕು ಅಂತ ಹೇಳೋದು ಲಕ್ನೋ ಯೋಜನೆ. ಇನ್ನು ಸುವರ್ಣ ಚತುಷ್ಕೋನ್ ಕಾರಿಡಾರ್ ಯೋಜನೆ ಬಗ್ಗೆ ನೋಡೋಣ. ಸುವರ್ಣ ಚತುಷ್ಕೋನ್ ಕಾರಿಡಾರ್ ಯೋಜನೆಯಲ್ಲಿ 4 ನಗರಗಳು, 3 ರಸ್ತೆಗಳು ಕಂಡುಬರ್ತಕ್ಕಂಥದ್ದು. ನಗರಗಳನ್ನು ನೋಡೋದಾದ್ರೆ ಕೋಲ್ಕತ್ತಾ, ದೆಹಲಿ, ಮುಂಬೈ ಮತ್ತು ಚೆನ್ನೈ. ರಸ್ತೆಗಳನ್ನು ನೋಡೋದಾದ್ರೆ ಕೋಲ್ಕತ್ತಾಲಿಂದ ದೆಹಲಿವರೆಗೂ NH 19, ದೆಹಲಿಯಿಂದ ಚೆನ್ನೈವರೆಗೂ ಅಂದರೆ ದೆಹಲಿಯಿಂದ ಮುಂಬೈ, ಮುಂಬೈಯಿಂದ ಚೆನ್ನೈ ಎಲ್ಲವನ್ನ ಸೇರಿಸಿ NH 48, ಚೆನ್ನೈಯಿಂದ ಕೋಲ್ಕತ್ತಾದವರೆಗೂ NH 16. ಭಾರತದ ಹಳೆಯ ಹೆದ್ದಾರಿ NH 19, ಕರ್ನಾಟಕವನ್ನು ಎರಡು ಭಾಗ ಮಾಡ್ತಕ್ಕಂತಹ ರಸ್ತೆ NH 48. ಇನ್ನು ಪೂರ್ವ ಕರಾವಳಿಗೆ ಸಮಾನಾಂತರವಾಗಿರ್ತಕ್ಕಂಥ ಅಥವಾ ಸಮಾನಾಂತರವಾಗಿ ನಿರ್ಮಾಣ ಮಾಡಲಾದ ರಸ್ತೆ NH 16. ಇದಿಷ್ಟು ಸುವರ್ಣ ಚತುಷ್ಕೋನ್ ಕಾರಿಡಾರ್ ಯೋಜನೆ. ಇನ್ನು ಕಾರಿಡಾರ್ ಯೋಜನೆ. ಕಾರಿಡಾರ್ ಯೋಜನೆ 4 ದಿಕ್ಕುಗಳ ಸಂಪರ್ಕ ಹೊಂದಿರತಕ್ಕಂಥದ್ದು. ಪೂರ್ವ ಪಶ್ಚಿಮಕ್ಕೆ ಮತ್ತು ಉತ್ತರ ದಕ್ಷಿಣಕ್ಕೆ. ಪೂರ್ವ ಪಶ್ಚಿಮಕ್ಕೆ ಬಂದರೆ ಪೂರ್ವದಲ್ಲಿ ಸಿಲ್ಚಾರಿಂದ ಹಿಡಿದು ಪಶ್ಚಿಮದಲ್ಲಿ ಪೋರ್ಬಂದರ್. ಈ ಹೆದ್ದಾರಿಗೆ NH 27 ಎಂದು ಕರೆಯಲಾಗುತ್ತೆ. ಇದರ ಉದ್ದ 3507 ಕಿಲೋಮೀಟರ್. ಇದು ದೇಶದಲ್ಲಿರ್ತಕ್ಕಂತಹ ಎರಡನೇ ಉದ್ದವಾಗಿರ್ತಕ್ಕಂಥ ಹೆದ್ದಾರಿ. ಇನ್ನು ಉತ್ತರ ದಕ್ಷಿಣಕ್ಕೆ ಬಂದರೆ ಉತ್ತರದಲ್ಲಿ ಶ್ರೀನಗರ್ ಮತ್ತು ದಕ್ಷಿಣದಲ್ಲಿ ಕನ್ಯಾಕುಮಾರಿ. ಈ ಹೆದ್ದಾರಿ NH 44. ಇದರ ಉದ್ದ 3748 ಕಿಲೋಮೀಟರ್. ಭಾರತದಲ್ಲಿರ್ತಕ್ಕಂಥ ಅತಿ ಉದ್ದವಾದ ರಸ್ತೆ NH 44. ಈ ಎರಡು ಕಾರಿಡಾರ್ಗಳು ಸಂಧಿಸ್ತಕ್ಕಂತಹ ಸ್ಥಳ ಝಾನ್ಸಿ. ಇದಿಷ್ಟು ಕಾರಿಡಾರ್ ಯೋಜನೆ ಬಗ್ಗೆ ನೋಡಿದ್ವಿ. ಇನ್ನು ಮುಂಬೈಯಿಂದ ಕನ್ಯಾಕುಮಾರಿಗೆ ಇರ್ತಕ್ಕಂತಹ ಹೆದ್ದಾರಿ NH 66, ಚೆನ್ನೈಯಿಂದ ಮಂಗಳೂರಿಗೆ ಇರ್ತಕ್ಕಂಥ ಹೆದ್ದಾರಿ NH 75. ಈ ಮುಂಬೈಯಿಂದ ಕನ್ಯಾಕುಮಾರಿಗೆ ಏನಿದೆ ಅಲ್ವಾ NH 66, ಇದು ಪಶ್ಚಿಮ ಘಟ್ಟಗಳಲ್ಲಿ ಪಶ್ಚಿಮ ಕರಾವಳಿಗೆ ಸಮಾನಾಂತರವಾಗಿ ಚಲಿಸ್ತಕ್ಕಂಥ ಹೆದ್ದಾರಿಯಾಗಿದೆ. ಇದಿಷ್ಟು ಯೋಜನೆಗಳ ಬಗ್ಗೆ ನೋಡಿದ್ವಿ. ಇನ್ನು ಭಾರತದ ಪ್ರಮುಖ ರಸ್ತೆಗಳನ್ನು ನೋಡ್ತಾ ಹೋಗೋಣ. ಭಾರತದ ಅತಿ ಉದ್ದವಾದ ರಸ್ತೆ NH 44. ಇದು ಶ್ರೀನಗರದಿಂದ ಕನ್ಯಾಕುಮಾರಿಗೆ ಸಂಪರ್ಕ ಕಲ್ಪಿಸುತ್ತೆ. ಭಾರತವನ್ನ ಇಬ್ಬಾಗ ಮಾಡ್ತಕ್ಕಂತಹ ರಸ್ತೆ NH 27. ಇದು ಸಿಲ್ಚಾರಿಂದ ಪೋರ್ಬಂದರ್ ಪೂರ್ವ ಪಶ್ಚಿಮಕ್ಕೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಭಾರತದ ಪೂರ್ವ ಕರಾವಳಿ ರಸ್ತೆ NH 16 ಕೋಲ್ಕತ್ತಾದಿಂದ ಚೆನ್ನೈಗೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಭಾರತದ ಪಶ್ಚಿಮ ಕರಾವಳಿ ರಸ್ತೆ NH 66 ಮುಂಬೈಯಿಂದ ಕನ್ಯಾಕುಮಾರಿಗೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಇನ್ನು ಭಾರತದ ಉತ್ತರ ತುದಿಯ ರಸ್ತೆ NH 1 ಉರಿಯಿಂದ ಲೇಹದವರೆಗೂ ಸಂಪರ್ಕವನ್ನು ಕಲ್ಪಿಸುತ್ತೆ. ಭಾರತದ ದಕ್ಷಿಣ ತುದಿಯ ರಸ್ತೆ NH 87 Thiruvapuram ಇಂದ ಮನುಮದುರೈಗೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಭಾರತದ ಪೂರ್ವ ತುದಿಯ ರಸ್ತೆ NH 2 ದಿಬ್ರುಗಢದಿಂದ ತೀಯಿಪಂಗ್ವರೆಗೂ ಸಂಪರ್ಕವನ್ನು ಕಲ್ಪಿಸುತ್ತೆ. ಇನ್ನು ಭಾರತದ ಪಶ್ಚಿಮ ತುದಿಯ ರಸ್ತೆ NH 68 ರಾಜಸ್ಥಾನದಿಂದ ಗುಜರಾತ್ಗೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಇದಿಷ್ಟು ಭಾರತದ ಪ್ರಮುಖ ರಸ್ತೆಗಳನ್ನು ನೋಡಿದ್ವಿ. ಇನ್ನು ರಸ್ತೆ ಸಾರಿಗೆ ವಿಧಗಳನ್ನು ನೋಡೋಣ. ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ, ಜಿಲ್ಲಾ ರಸ್ತೆಗಳು ಮತ್ತು ಗ್ರಾಮೀಣ ರಸ್ತೆಗಳು. ಮೊದಲನೆಯದು ರಾಷ್ಟ್ರೀಯ ಹೆದ್ದಾರಿ.
ರಾಷ್ಟ್ರೀಯ ಹೆದ್ದಾರಿ ಮೈಲುಗಲ್ಲು ಅಂದರೆ ಬಣ್ಣ ಹಳದಿ ಬಣ್ಣ ಮತ್ತು ಬಿಳಿ ಬಣ್ಣ. ಇನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು NHAI, National Highway Authority of India. ಇದು ಯಾವ ರೀತಿ ಸಂಪರ್ಕ ಕಲ್ಪಿಸುತ್ತೆ ರಾಷ್ಟ್ರೀಯ ಹೆದ್ದಾರಿ ಅಂತ ಬಂದರೆ, ರಾಜ್ಯದ ರಾಜಧಾನಿ, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ರಾಷ್ಟ್ರೀಕೃತ ಬಂದರುಗಳು, ಕೈಗಾರಿಕಾ ಪ್ರದೇಶಗಳು ಮತ್ತು ಐತಿಹಾಸಿಕ ಸ್ಮಾರಕಗಳಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥದ್ದು ರಾಷ್ಟ್ರೀಯ ಹೆದ್ದಾರಿ. ಅತಿ ಹೆಚ್ಚು ರಾಷ್ಟ್ರೀಯ ಹೆದ್ದಾರಿ ಹೊಂದಿರತಕ್ಕಂತಹ ರಾಜ್ಯ ಉತ್ತರ ಪ್ರದೇಶ್. ಅತಿ ಹೆಚ್ಚು ರಾಷ್ಟ್ರೀಯ ಹೆದ್ದಾರಿ ಹೊಂದಿರತಕ್ಕಂತಹ ಕರ್ನಾಟಕದಲ್ಲಿರ್ತಕ್ಕಂತಹ ಜಿಲ್ಲೆ ಉತ್ತರ ಕನ್ನಡ. ಅತಿ ಕಡಿಮೆ ರಾಷ್ಟ್ರೀಯ ಹೆದ್ದಾರಿ ಹೊಂದಿರತಕ್ಕಂತಹ ರಾಜ್ಯ ಸಿಕ್ಕಿಂ. ಇನ್ನು ಕರ್ನಾಟಕದಲ್ಲಿ ಅತಿ ಕಡಿಮೆ ರಾಷ್ಟ್ರೀಯ ಹೆದ್ದಾರಿ ಹೊಂದಿರತಕ್ಕಂತಹ ಜಿಲ್ಲೆ ಕೊಡಗು ಮತ್ತು ರಾಯಚೂರು. ಇದಿಷ್ಟು ರಾಷ್ಟ್ರೀಯ ಹೆದ್ದಾರಿ ಬಗ್ಗೆ ನೋಡಿದ್ವಿ. ಇನ್ನು ರಾಜ್ಯ ಹೆದ್ದಾರಿ. ರಾಜ್ಯ ಹೆದ್ದಾರಿ ಯಾವುದಕ್ಕೆ ಸಂಪರ್ಕ ಕಲ್ಪಿಸುತ್ತೆ ಅಂದರೆ ರಾಜ್ಯದ ರಾಜಧಾನಿ, ವಿಮಾನ ನಿಲ್ದಾಣಗಳು, ಬಂದರುಗಳು, ಜಿಲ್ಲೆಗಳು ಮತ್ತು ಕೈಗಾರಿಕಾ ನಗರಗಳು. ಇದನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರ. ಇದರ ಮೈಲುಗಲ್ಲು ಅಂದರೆ ಬಣ್ಣ ಬಿಳಿ ಮತ್ತು ಹಸಿರು ಬಣ್ಣ. ಅತಿ ಹೆಚ್ಚು ರಾಜ್ಯ ಹೆದ್ದಾರಿ ಹೊಂದಿರತಕ್ಕಂತಹ ರಾಜ್ಯ ಮಹಾರಾಷ್ಟ್ರ. ಕರ್ನಾಟಕದಲ್ಲಿ ಅತಿ ಹೆಚ್ಚು ರಾಜ್ಯ ಹೆದ್ದಾರಿ ಹೊಂದಿರತಕ್ಕಂತಹ ಜಿಲ್ಲೆ ಬೆಳಗಾವಿ. ಕರ್ನಾಟಕದಲ್ಲಿ ಅತಿ ಕಡಿಮೆ ರಾಜ್ಯ ಹೆದ್ದಾರಿ ಹೊಂದಿರತಕ್ಕಂತಹ ಜಿಲ್ಲೆ ಬೆಂಗಳೂರು ನಗರ. ಇದಿಷ್ಟು ರಾಜ್ಯ ಹೆದ್ದಾರಿ ಬಗ್ಗೆ ನೋಡಿದ್ವಿ. ಇನ್ನು ಜಿಲ್ಲಾ ರಸ್ತೆ. ಜಿಲ್ಲಾ ರಸ್ತೆಯನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ಜಿಲ್ಲಾ ಪಂಚಾಯತ್. ಮೈಲುಗಲ್ಲು ಅಂದರೆ ಬಣ್ಣ ಹೊಂದಿರತಕ್ಕಂಥದ್ದು ಬಿಳಿ ಮತ್ತು ಕಪ್ಪು ಬಣ್ಣ. ಜಿಲ್ಲಾ ರಸ್ತೆ ಎಲ್ಲಿ ಸಂಪರ್ಕ ಹೊಂದಿರುತ್ತೆ ಅಥವಾ ಎಲ್ಲಿ ಸಂಪರ್ಕ ಕಲ್ಪಿಸುತ್ತೆ ಅಂತ ನೋಡೋದಾದ್ರೆ ತಾಲೂಕು, ಹೋಬಳಿ, ನಗರ, ಪಟ್ಟಣ, ಗ್ರಾಮೀಣ ರಸ್ತೆಗಳಿಗೆ ಸಂಪರ್ಕವನ್ನು ಒದಗಿಸುತ್ತೆ. ಇನ್ನು ಅತಿ ಹೆಚ್ಚು ಜಿಲ್ಲಾ ರಸ್ತೆ ಹೊಂದಿರತಕ್ಕಂತಹ ರಾಜ್ಯ ಮಹಾರಾಷ್ಟ್ರ. ಅತಿ ಹೆಚ್ಚು ಜಿಲ್ಲಾ ರಸ್ತೆ ಹೊಂದಿರತಕ್ಕಂತಹ ಕರ್ನಾಟಕದಲ್ಲಿರ್ತಕ್ಕಂತಹ ಜಿಲ್ಲೆ ತುಮಕೂರು. ಕರ್ನಾಟಕದಲ್ಲಿ ಅತಿ ಕಡಿಮೆ ಜಿಲ್ಲಾ ರಸ್ತೆ ಹೊಂದಿರತಕ್ಕಂತಹ ಜಿಲ್ಲೆ ರಾಯಚೂರು. ಇದಿಷ್ಟು ಜಿಲ್ಲಾ ರಸ್ತೆಗಳ ಬಗ್ಗೆ ನೋಡಿದ್ವಿ. ಇನ್ನು ಗ್ರಾಮೀಣ ರಸ್ತೆಗಳು. ಗ್ರಾಮೀಣ ರಸ್ತೆಗಳನ್ನು ನಿರ್ವಹಣೆ ಮಾಡ್ತಕ್ಕಂಥದ್ದು ತಾಲೂಕು ಅಥವಾ ಜಿಲ್ಲಾ ಪಂಚಾಯತ್. ಇನ್ನು ಸಂಪರ್ಕ ಎಲ್ಲಿ ಕಲ್ಪಿಸುತ್ತೆ ಅಂದರೆ ಕೃಷಿ ಭೂಮಿ ತಾಲೂಕು, ಹೋಬಳಿ, ನಗರ, ಪಟ್ಟಣಗಳಿಗೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಮೈಲುಗಲ್ಲು ಅಂದರೆ ಬಣ್ಣ ಬಿಳಿ ಮತ್ತು ಕೇಸರಿ ಬಣ್ಣ. ಅತಿ ಹೆಚ್ಚು ಗ್ರಾಮೀಣ ರಸ್ತೆ ಹೊಂದಿರತಕ್ಕಂತಹ ರಾಜ್ಯ ಉತ್ತರ ಪ್ರದೇಶ್. ಕರ್ನಾಟಕದಲ್ಲಿ ಅತಿ ಹೆಚ್ಚು ಗ್ರಾಮೀಣ ರಸ್ತೆ ಹೊಂದಿರತಕ್ಕಂತಹ ಜಿಲ್ಲೆ ಬೆಳಗಾವಿ. ಕರ್ನಾಟಕದಲ್ಲಿ ಅತಿ ಕಡಿಮೆ ಗ್ರಾಮೀಣ ರಸ್ತೆ ಹೊಂದಿರತಕ್ಕಂತಹ ಜಿಲ್ಲೆ ಕೊಡಗು. ಇದಿಷ್ಟು ಗ್ರಾಮೀಣ ರಸ್ತೆಗಳ ಬಗ್ಗೆ ನೋಡಿದ್ವಿ. ಇನ್ನು ದೇಶದ ಅತಿ ಉದ್ದವಾದ ಎಕ್ಸ್ಪ್ರೆಸ್ ಹೆದ್ದಾರಿ ದೆಹಲಿಯಿಂದ ಮುಂಬೈಗೆ. ಇದು ಇತ್ತೀಚೆಗೆ 2024ರಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಉದ್ದ 1015 ಕಿಲೋಮೀಟರ್. ದೇಶದ ಮೊದಲ ಎಕ್ಸ್ಪ್ರೆಸ್ ಹೆದ್ದಾರಿ ಮುಂಬೈಯಿಂದ ಪೂನಾದವರೆಗೂ. ದೇಶದಲ್ಲೇ ಮೊದಲ ಬಾರಿಗೆ ಎಲೆಕ್ಟ್ರಿಕ್ ಬಸ್ ಸಂಚಾರ ಮಾಡಿರ್ತಕ್ಕಂಥ ಹೆದ್ದಾರಿ ಮುಂಬೈಯಿಂದ ಪುಣೆವರೆಗೂ. ಇದಿಷ್ಟು ಭಾರತದಲ್ಲಿರ್ತಕ್ಕಂತಹ ಸಾರಿಗೆಯಲ್ಲಿ ಬರ್ತಕ್ಕಂಥ ರಸ್ತೆ ಸಾರಿಗೆಯನ್ನು ನೋಡಿದ್ವಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ರೈಲು ಸಾರಿಗೆಯನ್ನು ನೋಡ್ತಾ ಹೋಗೋಣ. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.